ಎಲ್ಲರಿಗೂ ನಮಸ್ಕಾರ, ನೀವು ನೋಡ್ತೀರಾ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸ್ನಲ್ಲಿ ಬಿ ಎ ಆರನೇ ಸೆಮಿಸ್ಟರ್ ನಲ್ಲಿ ಬರ್ತಕ್ಕಂತಹ political science D S C thirteen ಇದರಲ್ಲಿ ಏನಪ್ಪಾ ಅಂತಂದ್ರ ಅಂತಾರಾಷ್ಟ್ರೀಯ ಸಂಬಂಧಗಳ ಸೈದ್ಧಾಂತಿಕ ಆಯಾಮಗಳಲ್ಲಿ ಏನಪ್ಪಾ ಅಂತಂದ್ರ ನಾವು ಹಿಂದಿನ ಕ್ಲಾಸ್ ಅಲ್ಲಿ ಅಂದ್ರೆ ಮೊದಲನೇ ಅಧ್ಯಾಯವಾದಂತಹ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿನ ಸಿದ್ಧಾಂತಗಳು ಅಂತಕ್ಕಂಥದ್ದು ನೋಡ್ತಾ ಇದ್ದೆವು. ಅದರ ಹಿಂದಿನ ಭಾಗದಲ್ಲಿ ಏನಂದ್ರೆ ಆ ಅಂತಾರಾಷ್ಟ್ರೀಯ ಸಂಬಂಧಗಳ ಸಿದ್ಧಾಂತಗಳ ಅರ್ಥ, ಸಿದ್ಧಾಂತ, ಸ್ವರೂಪ, ಕಾರ್ಯಗಳು ಅಂತಕ್ಕಂಥದ್ದು ನಾವು ನೋಡಿದ್ದೆವು. ಇವತ್ತಿನ ಒಂದು ಒಂದು ಕ್ಲಾಸ್ ಏನಪ್ಪಾ ಅಂತಂದ್ರೆ ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಇರ್ತಕ್ಕಂತಹ ಸಿದ್ಧಾಂತಗಳ ಮಹತ್ವ ಯಾವ ರೀತಿ ಇತ್ತು ಅಂತಕ್ಕಂಥದ್ದು ನಾವು ಏನಂದ್ರ ಇವತ್ತಿನ ಕ್ಲಾಸ್ ನಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ. ಇಲ್ಲಿ ಮೊದಲನೆಯದಾಗಿ ಏನಪ್ಪಾ ಅಂತಂದ್ರೆ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿನ ಸಿದ್ಧಾಂತಗಳ ಮಹತ್ವ ಅಂತಕ್ಕಂಥದ್ದು ನೋಡೋದಾದ್ರೆ ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳ ಸಿದ್ಧಾಂತಗಳಲ್ಲಿ ವಿವಿಧ ರಾಷ್ಟ್ರಗಳು ಹಾಗೂ ರಾಷ್ಟ್ರೋನ್ನತ ಸಂಸ್ಥೆಗಳ ನಡುವಿನ ಸಂಕೀರ್ಣವಾದಂತಹ ಸಂಬಂಧಗಳಿಗೆ ಇದೇನು ಮಾಡ್ತೈತಿ, ಈ ಒಂದು ಚೌಕಟ್ಟು ಏನಪ್ಪಾ ಅಂತಂದ್ರೆ ಇದು ಒದಗಿಸಿರ್ತೈತಿ. ಈ ಒಂದು ಇದರ ಮಹತ್ವವನ್ನು ತಿಳ್ಕೋಬೇಕಾಗಿತ್ತಪ್ಪ ಅಂತಂದ್ರ ರಾಷ್ಟ್ರಗಳು ಹಾಗೂ ರಾಷ್ಟ್ರೋನ್ನತವಾದಂತಹ ಸಂಸ್ಥೆಗಳೇನಿರ್ತವಲ್ಲ ಅವುಗಳ ನಡುವಿನ ಸಂಕೀರ್ಣತೆಯ ಸಂಬಂಧಗಳ ಒಂದು ಚೌಕಟ್ಟು ಹಾಕೊಂಡು ಇದಕ್ಕ ಈ ಒಂದು ಅವರ ಮಹತ್ವದಲ್ಲಿ ಇದೇನು ಮಾಡ್ತದ, ಒಳಗೊಂಡಿರ್ತದ. ಅದೇ ರೀತಿಯಾದಂಥದ್ದು ಇದರ ಜೊತೆ ಜೊತೆಗೆ ಏನಪ್ಪಾ ಅಂತಂದ್ರ ಜಾಗತಿಕವಾದಂತಹ ವಿದ್ಯಮಾನಗಳು, ಸಂಘರ್ಷಗಳು, ಬದಲಾವಣೆಗಳು ಸಹಕಾರಿಗಳಾಗಿ ಇದೊಂದು ಕಾರಣ ಹಾಗೂ ಪರಿಹಾರಗಳ ಒಳನೋಟವನ್ನು ಸಹಿತ ಇದೇನ್ ಮಾಡ್ತೈತಿ, ಒದಗಿಸ್ತಿರ್ತೈತಿ. ಇದರೊಂದಿಗೆ ಏನಂದ್ರ ಅಂತಾರಾಷ್ಟ್ರೀಯ ಸಂಬಂಧಗಳ ಸಿದ್ಧಾಂತಗಳ ಒಂದು ಪ್ರ ಉಪಯುಕ್ತವಾದಂತಹ ಒಂದು ಪ್ರಾಮುಖ್ಯತೆ ಏನಪ್ಪಾ ಅಂತಂದ್ರ ನಮ್ ಜೊತೆ ಹಂಚಿಕೊಳ್ಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ಬರ್ದಾರ. ಇಲ್ಲಿ ಏನಪ್ಪಾ ಅಂತಂದ್ರ ನಾವು ಮೊದಲನೇದಾಗಿ ನೋಡ್ಕೋತ ಹೋಗೋದಾದ್ರೆ ಮೊದಲನೆಯ ಮಹತ್ವ ನೋಡೋದಾದ್ರ ಜಾಗತಿಕ ವಿದ್ಯಮಾನಗಳ ತಿಳುವಳಿಕೆ. ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಸಿದ್ಧಾಂತಗಳ ಮಹತ್ವದಲ್ಲಿ ಮೊದಲನೆಯ ಪಾಯಿಂಟ್ ಆದಂತಹ ಮಹತ್ವದ್ದು ಆ ಅಂತರ್ ಜಾಗತಿಕ ವಿದ್ಯಮಾನಗಳ ತಿಳುವಳಿಕೆಯನ್ನು ಇರಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ಮಹತ್ವ ಹೇಳ್ತಾರೆ. ಯಾವ ರೀತಿ ತಿಳುವಳಿಕೆಯಪ್ಪ ಅಂತಂದ್ರ ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧ ಇರ್ತದಲ್ಲ, ಸಮಕಾಲೀನ ಜಗತ್ನಾಗ ವಿವಿಧ ವಿದ್ಯಮಾನಗಳ ಸಹಿತ ಇದಕ್ಕೊಂದು ಕಾರಣವಾಗಿರ್ತದ. ಹಂಗ ದೇಶ ದೇಶಗಳ ನಡುವೆ ಒಂದು ಒಂದು ದೇಶ ಮತ್ತೊಂದು ದೇಶಗಳ ನಡುವೆ ಆ ಸಹಕಾರ ಇರಬೇಕು. ಸಂಘರ್ಷ, ಸ್ಪರ್ಧೆ, ಸಂ ಸಂಧಾನ, ಒಡಂಬಡಿಕೆಗಳ ಸಾಮಾನ್ಯವಾಗಿದ್ದು ಅವುಗಳ ಬೆಳವಣಿಗೆಗಳ ನಂತರ ಅಂತಾರಾಷ್ಟ್ರೀಯ ಸಂಬಂಧಗಳೇನಪ್ಪಾ ಅಂತಂದ್ರ ಈ ಒಂದು ಸಿದ್ಧಾಂತಗಳಿಗೆ ನಾವಿಲ್ಲಿ ವಿವರಿಸಬೇಕಾಗ್ತದ. ಅದರ ಜೊತೆಗೆ ರಾಷ್ಟ್ರಗಳು ಸದಸ್ಯತ್ವ ಪಡೆದುಕೊಂಡು ರಚಿಸಿಕೊಂಡಿರುವಂತಹ ರಾಷ್ಟ್ರೋನ್ನತ ಸಂಸ್ಥೆಗಳು ಅಂದ್ರೆ ಜಾಗತಿಕ ಹಾಗೂ ಪ್ರಾದೇಶಿಕ ಸಂಘಟನೆಗಳ ಕುರಿತಂತೆಯೇ ವಿವರಣೆಯನ್ನು ಈ ಅಂತಾರಾಷ್ಟ್ರೀಯ ಸಿದ್ಧಾಂತಗಳೇನ್ ಮಾಡ್ತಾವ ಇಲ್ಲಿ ಒದಗಿಸ್ತಿರ್ತಾವ. ಒಟ್ಟಾರೆ ಏನಪ್ಪಾ ಅಂದ್ರೆ ಈ ಒಂದು ವಿಶ್ವದ ವಿದ್ಯಮಾನಗಳೇನಪ್ಪಾ ಅಂತಂದ್ರ ಎಲ್ಲ ರಾಷ್ಟ್ರಗಳ ಜನರಿಗೆ ಮನವರಿಕೆ ಮಾಡಿಕೊಟ್ಟು ಜಾಗತಿಕ ತಿಳುವಳಿಕೆಯನ್ನು ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳ ಸಿದ್ಧಾಂತಗಳೇನಪ್ಪಾ ಅಂತಂದ್ರೆ ನಾವು ಇಲ್ಲಿ ವೃದ್ಧಿಗೊಳಿಸಬಹುದು. ಹಾಗೆ ಇದೊಂದು ಬಹಳ ಅತ್ಯುನ್ನತವಾದಂತಹ ನೆರವು ಆಗಿದೆ ಅಂತಕ್ಕಂಥದ್ದು ಇಲ್ಲಿ ತಿಳಿದು ಬರ್ತೈತಿ. ಇನ್ನ ನೆಕ್ಸ್ಟ್ ನೋಡೋದಾದ್ರೆ, ಎರಡನೆಯದಾಗಿ ನೋಡೋದಾದ್ರೆ ಈ ಒಂದು ಉತ್ತಮವಾದಂತಹ ಭವಿಷ್ಯ ನಿರ್ಧಾರ. ಈ ಒಂದು ಮಹತ್ವದಲ್ಲಿ ಅಂದ್ರೆ ಎರಡನೇ ಪಾಯಿಂಟ್ ಆದಂತಹದ್ದು ಉತ್ತಮ ಭವಿಷ್ಯ ನಿರ್ಧಾರ ಅಂತಕ್ಕಂಥದ್ದು. ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಏನಂದ್ರೆ ಒಂದು ಈ ದೇಶದ ಸರ್ಕಾರದ ಮುಖ್ಯಸ್ಥರು ಹಾಗೂ ನೀತಿ ರಚನಾಕಾರರಾಗಿರ್ತಕ್ಕಂಥ ಉತ್ತಮ ಸಂಪರ್ಕವನ್ನು ಉಳ್ಳವರಾಗಿಂತಹ ನಿರ್ಧಾರ ಕೈಗೊಳ್ಳುವಂತಹ ಸಹಕಾರಿಯ ಸದಾ ಇಲ್ಲಿ ಬಹಳ ಉತ್ತಮ ಕೆಲಸ ನಡೀತಿರ್ತದೆ. ಅದೇ ರೀತಿ ಆ ಒಂದು ಐತಿಹಾಸಿಕ, ತೌಲನಿಕ ಹಾಗೂ ವೈಚಾರಿಕ ವಿಚಾರಗಳನ್ನು ಸಹಿತ ಏನ್ ಮಾಡ್ತದೆ, ಈ ಒಂದು ನಿರ್ದಿಷ್ಟ ವಿದ್ಯಮಾನಗಳ ಕುರಿತಂತ ಇದೇನ್ ಮಾಡ್ತೈತಿ ಇಲ್ಲಿ ಒದಗಿಸುವ ಒಂದು ಜಾಗತಿಕ ನಿರ್ಧಾರ ಸಹಿತ ಇಲ್ಲಿ ಸಹಾಯಕಾರಿಯಾಗ್ತದ. ಅದೇ ರೀತಿ ಹಿಂದಿನ ಮತ್ತು ಪ್ರಸಕ್ತ ಪ್ರಸ್ತುತ ಅಂತಾರಾಷ್ಟ್ರೀಯ ವಿದ್ಯಮಾನಗಳಲ್ಲಿ ನಾವು ಉತ್ತಮವಾದಂತಹ ಭವಿಷ್ಯ ಇರಬೇಕು, ಅದರಂತೆ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಸಿದ್ಧಾಂತಗಳ ಬೆಳಕು ಚೆಲ್ಲುವುದರ ಮೂಲಕ ಈ ಒಂದು ಭವಿಷ್ಯತ್ತಿನ ವಿಶ್ವವನ್ನು ರೂಪಿಸಲು ಇದೇನ್ ಮಾಡ್ತದ, ನೆರವಾಗ್ತದ ಅನ್ನೋದ್ರ ಬಗ್ಗೆ ಇಲ್ಲಿ ಅವರು ತಿಳಿಸ್ಕೊಟ್ರ. ಇನ್ನ ಥರ್ಡ್ ಒನ್ ಆದಂತಹದ್ದು ತತ್ವದರ್ಶಗಳ ಮಾರ್ಗದರ್ಶನ. ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳೇನಪ್ಪಾ ಅಂತಂದ್ರ ಪರಸ್ಪರವಾದಂತಹ ಸಹಕಾರ, ಸಮಾನ ಉಪಚಾರ, ಪರಮಾಧಿಕಾರವಂತ ಗೌರವ ಮುಂತಾದ ತತ್ವದರ್ಶನಗಳು ಪಾಲಿಸಲು ಒತ್ತಾಯಿಸಿ ಜಾಗತಿಕ ಶಾಂತಿಗೆ ಏನ್ ಮಾಡ್ತದ, ಕಾರಣವಾಗ್ತದ. ಈ ಅಂತಾರಾಷ್ಟ್ರೀಯ ಸಂಬಂಧಗಳೇನಪ್ಪಾ ಅಂತಂದ್ರ ಅವರ ಒಡಂಬಡಿಕೆಗಳಲ್ಲಿ ಏನಂದ್ರ ಸಹಕಾರವನ್ನು ಮಾಡ್ಬೇಕಾಗ್ತದ, ಸಮಾಧಾನದಿಂದ ಉಪಚಾರ ಮಾಡ್ಬೇಕು, ಪರಮಾಧಿಕಾರದಿಂದ ಏನಪ್ಪಾ ಅಂತಂದ್ರ ಗೌರವದಿಂದ ಅವರ ತತ್ವದ ದರ್ಶನಗಳನ್ನು ಪಾಲಿಸ್ಕೊಂತ ಒತ್ತಾಯಿಸದೆ ಆ ಜಾಗತಿಕ ಶಾಂತಿಗೆ ಏನ್ ಮಾಡ್ಬೇಕಾಗ್ತದೆ, ಇವರು ಕಾರಣವಾಗ್ತಾರ. ಇದರ ಜೊತೆಗೆ ಏನಾಗ್ತದೆ, ಇದರ ಒಂದು ವಿಶ್ವದ ಒಳದಿಗಾಗಿ ಅವ್ರು ಏನ್ ಮಾಡ್ಬೇಕು, ಒಂದು ಅಗತ್ಯವಾದಂತಹ ಮಾರ್ಗದರ್ಶನವನ್ನು ತೆಗೆದುಕೊಂಡು ರಾಷ್ಟ್ರದ ಹಿತಾಸಕ್ತಿಗೋಸ್ಕರವಾಗಿ ರಾಷ್ಟ್ರೇತರ ಪಾತ್ರಧಾರಿಗಳಾಗಿ ಇವ್ರು ಏನ್ ಮಾಡ್ತಾರ, ಕೆಲಸವನ್ನು ಒದಗಿಸ್ತಿರ್ತಾರ. ಇದರ ಜೊತೆ ಜೊತೆಗೆ ಪ್ರಪಂಚದ ಸಾರ್ವತ್ರಿಕವಾದಂತಹ ಸವಾಲುಗಳನ್ನೇ ನಿರ್ವಹಣೆ ಮಾಡ್ತಿರ್ತಾರಲ್ಲ, ಒಂದು ರಾಷ್ಟ್ರಗಳ ಹಾಗೂ ಅಂತಾರಾಷ್ಟ್ರೀಯ ಸಂಘಟನೆಗಳ ಹೇಗೆ ಸಹಕರಿಸಬೇಕೆಂಬುದು ಅನ್ನೋದ್ರ ಬಗ್ಗೆ ಸಹಿತ ಇದೇನ್ ಮಾಡ್ತದ, ಒಂದು ಒಂದು ಮಾರ್ಗದರ್ಶನ ರೀತಿಯಲ್ಲಿ ಇದೇನ್ ಮಾಡ್ತೈತಿ, ಸಹಕಾರಿ ಇದು ಕೊಡ್ತೈತಿ ಅನ್ನೋದ್ರ ಬಗ್ಗೆ ಇವರು ಇಲ್ಲಿ ತಿಳಿಸ್ಕೊಡ್ತಾರೆ. ಇನ್ ನೆಕ್ಸ್ಟ್ ಸಮರ್ಥ ನೀತಿಯ ರಚನೆ. ಒಂದು ಸಮರ್ಥ ನೀತಿಯ ರಚನೆ ಅಂತಂದ್ರೆ ಮಾರ್ಗದರ್ಶನ ನೋಡಿದ್ದೆವು. ಇಲ್ಲಿ ಈ ಒಂದು ರಾಷ್ಟ್ರಗಳ ಸಂಬಂಧಗಳಲ್ಲಿ ಒಂದು ದೇಶವೊಂದರ ಸಮರ್ಥ ವಿದೇಶಾಂಗ ನೀತಿಯ ರಚನೆಗೆ ಇದೊಂದು ನೆರವಾಗ್ತದ. ಏನಂದ್ರ ಸಮರ್ಥ ನೀತಿಯ ರಚನೆ. ಹಂಗ ಅನ್ಯ ದೇಶಗಳು ಅನುಸರಿಸುವ ನೀತಿಗೆ ಪ್ರತಿಯಾಗಿ ತನ್ನ ಹಿತಾಸಕ್ತಿಗೆ ಪೂರಕವಾದಂತಹ ಯಾವ ನೀತಿಯನ್ನು ಅನುಸರಿಸಬೇಕೆಂಬುದು ಸಮಯದಲ್ಲಿ ಸಿದ್ಧಾಂತಗಳು ಅಗತ್ಯ ಒಳನೋಟಗಳನ್ನು ನಿರ್ಧಾರ ಕೈಗೊಳ್ಳುವಿಕೆಯಲ್ಲಿ ಪೂರೈಸುತ್ತಿರ್ತಾವ.
ಇಲ್ಲೇನಪ್ಪಾ ಅಂತಂದ್ರ ಸಮರ್ಥ ನೀತಿಯ ರಚನೆ ಅಂತಕ್ಕಂಥದ್ದು. ಈ ಒಂದು ಬೇರೆ ಬೇರೆ ದೇಶಗಳೇನಪ್ಪಾ ಅಂತಂದ್ರೆ ಯಾವ್ಯಾವ ರೀತಿಯಾದಂತ ಅವರ ಕಟ್ಟುಪಾಡುಗಳಿದಾವೆ, ಅವರ ಯಾವ ರೀತಿಯಾದಂತ ನೀತಿಗಳನ್ನು ಅನುಸರಿಸಿರ್ತಾವಲ್ಲ, ಆ ಒಂದು ಅನುಸರಿಸುವಂತ ಸಮಯದಲ್ಲಿ ಏನಂದ್ರ ನಮಗ ಅಗತ್ಯವಾದಂತ ಒಳನೋಟದಿಂದ ನಮಗೆ ಯಾವ್ಯಾವ ರೀತಿಯಂತ ನಮ್ಮ ದೇಶಕ್ಕೆ ಹಿತಾಸಕ್ತಿ ಒಳಗೊಳ್ತೈತಲ್ಲ, ಆ ಒಂದು ಕಾರ್ಯ ಚಟುವಟಿಕೆಗಳೇನ್ ಮಾಡ್ತಾರ ನಾವಿಲ್ಲಿ ಕೈಗೊಳ್ಳಕ್ಕ ನಾವಿಲ್ಲಿ ಮುಂದಾಗ್ತಾರ. ಉದಾಹರಣೆ ಹೇಳ್ಬೇಕಂದ್ರ ನೈಜವಾದ ಸಿದ್ಧಾಂತವು ಸೈನಿಕ ಶಕ್ತಿ ಹಾಗೂ ಶಕ್ತಿ ಸಮತೋಲನದಂತಹ ಮತ್ತು ಉದಾರವಾದ ಸಿದ್ಧಾಂತವು ಸಹಕಾರ ಹಾಗೂ ಸಾಂಸ್ಥಿಕ ತಳಹದಿಯಂತಹ ಒಳನೋಟಗಳ ನೀತಿ ನಿರೂಪಕರಿಗೆ ಇದೇನು ಮಾಡ್ತದ, ರಚನೆ ಮಾಡಲು ಇದೊಂದು ಒದಗಿಸಲು ಪಾತ್ರ ವಹಿಸ್ತದ ಅನ್ನೋದ್ರ ಬಗ್ಗೆ ಇವರು ಹೇಳ್ತಾರ. ಇನ್ನ ಐದನೇದಾಗಿ ನೋಡೋದಾದ್ರೆ ರಾಷ್ಟ್ರೀಯ ಶಕ್ತಿಯ ಮನವರಿಕೆ. ಈ ಒಂದು ರಾಷ್ಟ್ರೀಯ ಶಕ್ತಿಯ ಮನವರಿಕೆ ನೋಡೋದಾದ್ರೆ ಈ ಅಂತಾರಾಷ್ಟ್ರೀಯ ಸಂಬಂಧಗಳ ಶಕ್ತಿ ಏನಂದ್ರ ಅತ್ಯಧಿಕ ಪ್ರಭಾವ ಏನ್ ಮಾಡ್ತದ ಇದರಲ್ಲಿ ಹೊಂದಿರ್ತದ. ಅದರ ಜೊತೆಗೆ ರಾಷ್ಟ್ರೀಯ ಶಕ್ತಿವಾದಂತಹ ಸ್ಥಿರವಾಗಿರದೆ, ರಾಷ್ಟ್ರೀಯ ಶಕ್ತಿ ಒಂದೇ ಕಡೆ ಸ್ಥಿರವಾಗಿರದೆ ಚಲನಶೀಲ ಸ್ವರೂಪವೇನ್ ಮಾಡ್ತೈತಿ ಇವರು ಹೊಂದಿಕೊಂಡಿರ್ತೈತಿ. ಇದರ ಜೊತೆಗೆ ರಾಷ್ಟ್ರಗಳ ಶಕ್ತಿಯು ಸಹ ವೈವಿಧ್ಯಮಯವಾದಂತಹ ಆಯಾಮವನ್ನು ಏನ್ ಮಾಡ್ತೈತಿ ಇವರು ಹೊಂದಿಕೊಂಡಿರ್ತದ. ಈ ಒಂದು ಸಂಬಂಧಗಳಲ್ಲಿ ಏನಂದ್ರ ನಿರ್ವಹಣೆ ಪರಸ್ಪರವಾದಂತಹ ಶಕ್ತಿಯನ್ನೇನಂದ್ರ ಅವಲಂಬಿಸಿರ್ಬೇಕಾಗ್ತದ. ಅದಕ್ಕೋಸ್ಕರವಾಗಿ ಈ ಒಂದು ಪ್ರಧಾನ ಪಾತ್ರವನ್ನು ನಿರ್ವಹಿಸುವಂತಹ ಶಕ್ತಿಯು ಪರಿಪೂರ್ಣದ ಮನವರಿಕೆ ಮಾಡಿಕೊಂಡು ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ವಿವಿಧ ಸಿದ್ಧಾಂತಗಳಿಗೆ ಏನ್ ಮಾಡ್ತದೆ ಇದು ನೆರವಾಗಲು ಇದೊಂದು ರಾಷ್ಟ್ರೀಯ ಶಕ್ತಿ ಏನ್ ಮಾಡ್ತೈತಿ ಮನವರಿಕೆ ಮಾಡಿಕೊಡ್ತೈತಿ ಅನ್ನೋದ್ರ ಬಗ್ಗೆ ಇವರು ಇಲ್ಲಿ ವ್ಯಕ್ತಪಡಿಸ್ತಿರ್ತಾರ. ಅದೇ ರೀತಿಯಾದಂತಹ ನಾವು ಆರನೇ ನೋಡೋದಾದ್ರೆ ವಿವಾದಗಳ ಶಾಂತಿಯುತ ಇತ್ಯರ್ಥ. ವಿವಾದಗಳ ಶಾಂತಿಯುತ ಇರ್ತ್ಯ ಇತ್ಯರ್ಥದಲ್ಲಿ ಏನಂದ್ರೆ ಈ ಒಂದು ರಾಷ್ಟ್ರಗಳ ನಡುವೆ ವಿವಾದಗಳಲ್ಲಿ ಏನಿರ್ತಾವಲ್ಲ, ಮಾತುಕತೆ ಇರ್ತಾವ, ಹಾಗೆ ಮೂಲಕ ಶಾಂತಿಯುತವಾದಂತ ಬಗೆಹರಿಸಿಕೊಳ್ಳಲು ಪ್ರೇರೇಪಿಸುತ್ತವ. ಈ ಶಾಂತಿಯುತ ಇತ್ಯರ್ಥದಲ್ಲಿ ಏನಂದ್ರೆ ಈ ಒಂದು ಒಂದು ದೇಶ ದೇಶಗಳ ನಡುವೆ ಅಥವಾ ರಾಷ್ಟ್ರ ರಾಷ್ಟ್ರಗಳ ನಡುವೆ ಒಂದು ವ್ಯವಹಾರ ಮಾಡುವುದು ಅಥವಾ ಒಂದು ವಿವಾದಗಳ ಆಗಿರ್ಬೋದು, ಅದರ ನಡುವೆ ಮಾತುಕತೆಯನ್ನು ನಡೀತಿರ್ತಾವಲ್ಲ, ಅವು ಅದ್ರ ಬಗ್ಗೆ ನಾವು ಶಾಂತಿಯುತವಾದಂತಹ ಒಂದು ಬಗೆಹರಿಸಿಕೊಂಡ್ರಪ್ಪ ಅಂತಂದ್ರ ಎಲ್ಲದಕ್ಕೆ ಏನಂದ್ರ ಸೊಲ್ಯೂಷನ್ ಸಿಗ್ತೈತಿ. ಅದ್ರ ಸಂಬಂಧ ಅದ್ರ ಜೊತೆಗೆ ಏನ್ ಮಾಡ್ತೈತಿ ಇದು ಸಿದ್ಧಾಂತಗಳಲ್ಲಿರ್ತಕ್ಕಂಥ ತಿಳುವಳಿಕೆಗಳು ವಿವಾದಗಳ ಪರಿಹಾರದ ವೇಳೆಯಲ್ಲಿ ಏನಂದ್ರ ಒಂದು ಸೂಕ್ತ ನಿರ್ಧಾರ ಕೈಗೊಳ್ಳಕ್ಕ ಈ ಒಂದು ಶಾಂತಿಯುತವಾದಂತಹ ಇತ್ಯರ್ಥವು ಸಹಾಯಪೂರ್ವಕ. ಇನ್ನು ಕೊನೆಯದಾಗಿ ನಮ್ಮ ವಿಶ್ವ ಸರ್ಕಾರಕ್ಕೆ ಚಾಲನೆ ಅಂತಕ್ಕಂಥದ್ದು. ಒಂದು ವಿಶ್ವ ಸರ್ಕಾರಕ್ಕೆ ಚಾಲನೆ ಅಂತಕ್ಕಂಥ ನೋಡೋದಾದ್ರೆ ರಾಷ್ಟ್ರಗಳ ನಡುವಿನ ಸಿದ್ಧಾಂತಗಳಲ್ಲಿ ಆ ಒಂದು ಎಲ್ಲಾ ರಾಷ್ಟ್ರಗಳು ಏಕರೂಪದ ಆಡಳಿತಕ್ಕೊಳಪಡಲು ಅಗತ್ಯ ಒಳನೋಟಗಳನ್ನು ಒದಗಿಸ್ತಿರ್ತಾವ. ಅದಕ್ಕ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಏನಪ್ಪಾ ಅಂತಂದ್ರೆ ಸಂಘಟನೆಗಳು ಪಾಲಿಸಬೇಕ ಪಾಲಿಸಬೇಕಾದಂತಹ ತತ್ವಗಳು, ನಿರ್ವಹಿಸಬೇಕಾಗಿರುವಂತಹ ಕಾರ್ಯಗಳು ಹಾಗೂ ಹಮ್ಮಿಕೊಳ್ಳಬೇಕಾದಂತಹ ಗುರಿಗಳ ಕುರಿತಂತೆ ಸಿದ್ಧಾಂತಗಳು ಸಾರ್ವತ್ರಿಕ ತತ್ವಗಳನ್ನು ಮಾಡ್ತಾವ ಇಲ್ಲಿ ವಿವರಿಸ್ತಿರ್ತಾವ.
ಹೆಂಗಂದ್ರೆ ಅಂದ್ರೆ ಈ ಒಂದು ಭವಿಷ್ಯತ್ತಿನಲ್ಲಿ ಏನಪ್ಪಾ ಅಂತಂದ್ರ ಯಾವ್ಯಾವ ರೀತಿಯಂತ ಎದುರಾಗ್ತಿರ್ತಾವ ಸಂಘಟನೆಗಳಾಗಿರ್ಬೋದು, ಈ ಒಂದು ಗುರಿಗಳು ಮತ್ತ ಕಾರ್ಯಗಳೇನಪ್ಪಾ ಅಂತಂದ್ರೆ ಕುರಿತಂತೆ ಸಾರ್ವತ್ರಿಕವಾದಂತಹ ವಿಶ್ವದ ಸರ್ಕಾರಕ್ಕೆ ಚಾಲನೆ ನೀಡುವ ಸಂದರ್ಭದಲ್ಲಿ ಇವೆಲ್ಲ ತತ್ವಗಳೇನಪ್ಪಾ ಅಂತಂದ್ರೆ ವಿವರಣಾತ್ಮಕವಾದಂತ ಇಲ್ಲಿ ವಿವರಿಸಬೇಕಾಗ್ತದ. ಇದರಿಂದಾಗಿ ವಿಶ್ವ ಸರ್ಕಾರಕ್ಕೆ ಇದು ಪರಿಕಲ್ಪನೆಗೆ ಚಾಲನೆ ಇಲ್ಲಿ ದೊರೀತಿರ್ತೈತಿ. ಇಷ್ಟು ತನ ಏನಪ್ಪಾ ಅಂತಂದ್ರ ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಏನಪ್ಪಾ ಅಂತಂದ್ರ ಆ ಸಿದ್ಧಾಂತಗಳ ಮಹತ್ವವನ್ನು ಸೂಚ್ಯಂಕದಲ್ಲಿ ಇದೇನಪ್ಪಾ ಅಂತಂದ್ರ ಅರಿತುಕೊಳ್ಳಲು ಇದು ಬಹಳ ಸ್ವರೂಪವಾದಂತದ್ದು. ಅದಕ್ಕೆ ಏನಪ್ಪಾ ಅಂತಂದ್ರೆ ಈ ಒಂದು ಉದಾರೀಕರಣ ಆಗಿರ್ಬೋದು, ಖಾಸಗೀಕರಣ, ಜಾಗತೀಕರಣ ಈ ಸಮಕಾಲೀನ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ನಿರ್ವಹಣೆಗಾಗಿ ಸಿದ್ಧಾಂತಗಳು ಇಂದಿಗೂ ಸತ ಇದೇನು ಮಾಡ್ತದ ಪ್ರಭಾವ ಹೊಂದಿರುವುದು, ಇದರಲ್ಲಿ ಯಾವುದೇ ರೀತಿಯಂತಹ ಸುಳ್ಳಲ್ಲ ಅನ್ನೋದ್ರ ಬಗ್ಗೆ ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಇರ್ತಕ್ಕಂತಹ ಸಿದ್ಧಾಂತಗಳ ಮಹತ್ವ ಅಂತಕ್ಕಂಥದ್ದು ನೀವು ನೋಡಿದ್ರ ಅಂತ ಹೇಳ್ಬೋದು. ಇಲ್ಲಿವರೆಗೆ ನಾವು ಏನ್ ನೋಡಿದೇವಪ್ಪ ಅಂತಂದ್ರೆ ಈ ಒಂದು political science D S C ಹದಿಮೂರರಲ್ಲಿ ಬರುವಂತಹ ಮೊದಲನೆಯ ಅಧ್ಯಾಯವಾದಂತಹ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿನ ಸಿದ್ಧಾಂತಗಳು ಅನ್ನೋದ್ರ ಬಗ್ಗೆ ಇಲ್ಲಿಗೆ ಈ ಚಾಪ್ಟರ್ ಏನಪ್ಪಾ ಅಂತಂದ್ರೆ ಕಂಪ್ಲೀಟ್ ಆಯ್ತು ಅಂತ ಹೇಳ್ಬೋದು. ಇಷ್ಟೇನಂದ್ರೆ ಇವತ್ತಿನ ಕ್ಲಾಸ್ ನಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋಗಳು ನೋಡ್ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕುವ ವಿಡಿಯೋ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ, ಬಿ ಎ ಆರನೇ ಸೆಮಿಸ್ಟರ್ದು ಯಾವ್ದಾದ್ರು ನೋಟ್ಸ್ಗಳು ಪಿ ಡಿ ಎಫ್ಗಳು ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೇವೆ, ಅಲ್ಲಿ ಹೋಗಿ ಜಾಯ್ನ್ ಆದ್ರಪ್ಪ ಅಂತಂದ್ರೆ ನಿಮಗೆ ಬೇಕಾಗುವ ನೋಟ್ಸ್ಗಳು ದೊರೀತವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಮುಂದಿನ ಅಧ್ಯಾಯದೊಂದಿಗೆ ಬರೋಣ. ಧನ್ಯವಾದಗಳು.